ಗೈಸ್, ಬೆಳಗ್ಗೆನೆ ಕಿಶೋರ್ ಅವ್ರು ಬಂದು ಅವ್ರ ಪ್ಯಾಕೇಜ್ ಕೊಟ್ಟು ಹೋಗ್ತಾ ಇದ್ದಾರೆ. Thank you. ಇನ್ನು 3 ಕಡೆ ಡೆಲಿವರ್ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಅದು ಒಂದು ಬುದ್ಗುರ ಕ್ರಾಸು, ಇನ್ನೊಂದು ಯಾವುದು ಅಪಾರ್ಟ್ಮೆಂಟ್ ಕಡೆ ಅಲ್ಲಿ ಹೋಗ್ತಾ ಇದ್ದಾರೆ. ನೈಸ್. ಎನಿವೇಸ್, ಅವೆಲ್ಲ ವರ್ಕೌಟ್ ಆಗ್ತೈತೆ, ಸಾಕು ನನಗೆ ಅಷ್ಟು. ಸೊ ಇವತ್ತು ಇಷ್ಟು ಬಂದಿದೆ: ಪೈನಾಪಲ್ಲು, ಚೇಪಕಾಯಿ, ಸೌತೆಕಾಯಿ, ಕ್ಯಾರೆಟ್, ಆರೆಂಜ್ ಅಲ್ಲ ಮೂಸಂಬಿ, ಇದು ಜಾಕ್ ಫ್ರೂಟು, ಇದು ಆಲ್ಮಂಡ್ಸು, ಮತ್ತು ಇದು ಯಾವುದು ಕೊಟ್ಟಾರೆ, ಯಾವ ಕಾಳಪ್ಪ?
ಹುಳಿಕಾಳು.
ಹುಳಿಕಾಳು,
ಹುಳಿ ಮೊಳಕೆ ಹುಳಿಕಾಳು.
ಮೊಳಕೆ ಹುಳಿಕಾಳು. ಇಷ್ಟು ಬಂದಿದೆ ಗೈಸ್ ಇವತ್ತಿಗೆ.
ಮೊಳಕೆ ಹುಳಿಕಾಳು ನಾವು.
ಹಾಂ, ಮೊಳಕೆ ಹುಳಿಕಾಳು. ಸೊ ನೀವೇನಾದರೂ ಬೆಳಗ್ಗೆ ತಿನ್ನಂಗಿದ್ರೆ ಇಲ್ಲಿ ಕಾಣಿಸಿರೋ ನಂಬರ್ಗೆ ಕಾಲ್ ಮಾಡ್ಬೋದು. ಗೈಸ್, ನಮ್ಮ ಡ್ಯಾಡಿನ ಡ್ರಾಪ್ ಮಾಡೋಕ್ಕೆ ಅಂತ TC ಪಾಳ್ಯ ಹತ್ರ ಬಂದಿದ್ದೆ. ಆದರೆ ಬರ್ಬೇಕಾದ್ರೆ ಗೊತ್ತಾಯಿತು, ಫ್ಲ್ಯಾಶ್ ಆಯಿತು, ಇಬ್ಬರು ಕೂಡ ನಾಷ್ಟ ಮಾಡಿರಲಿಲ್ಲ ಅಂತ. ಅದಕ್ಕೆ ಉಡುಪಿ ಹತ್ರ ಬಂದಿದ್ದೀವಿ. ಸೊ ನಮ್ಮ ಡ್ಯಾಡಿ ಅಲ್ಲಿ ಹೋಗ್ತಾ ಇದ್ದಾರೆ. ಈ ಕಡೆನೇ ಪಕ್ಕದಲ್ಲೇ ನನ್ನ ಈ ಗಾಡಿ ತಗೊಂಡಿರೋ ಶೋರೂಮ್ ಇರೋದು. ಅಲ್ಲಿ ಹೋಗಿ ನಂಬರ್ ಪ್ಲೇಟ್ ಇಸ್ಕೋಬೇಕು. ಗಾಯ್ಸ್, ನಂಬರ್ ಪ್ಲೇಟ್ ಕೈಗೆ ಬಂತು. ಇಲ್ಲಿ ಕಾಣಿಸ್ತೈತಲ್ಲ HSRP number ಸಮೇತ ಇದೆ. ಈ ಕಡೆ ಫಿಟ್ಟಿಂಗ್ ಮಾಡಿಸೋದು ಅಂತ ಗಾಡಿ ತಗೊಂಡು ಬರ್ಬೇಕು ಈ ಕಡೆ. ನಾವು ಗಾಡಿ ತಗೊಳ್ಳೋ ಟೈಮಲ್ಲಿ ಒಂದು ಹೆಲ್ಮೆಟ್ನು ಡಿಮ್ಯಾಂಡ್ ಮಾಡಿದ್ವಿ. ಸೊ ಇವಾಗ ಹೆಲ್ಮೆಟ್ ಒಂದು ಬತ್ತ ನಂಬರ್ ಪ್ಲೇಟ್ ತಗೊಂಡ್ಬೇಕಾದ್ರೆ ಕೊಡ್ತೀವಿ ಅಂತ ಹೇಳಿದ್ರು. ಬ್ಲ್ಯಾಕ್ ಕಲರ್ ಅದು ಪ್ಲೇಟ್ ಮೇಲೆ ಬಾಕ್ಸ್ ಎಷ್ಟಾಗುತ್ತೆ?
250 ಆಗುತ್ತೆ.
ಎರಡು ಬ್ಲ್ಯಾಕ್ ಪ್ಲೇಟ್. ಓಕೆ. ಸೊ ಇವಾಗ ನನ್ನ ಗಾಡಿಗೆ ಈ ಕಡೆ ಅಟ್ಯಾಚ್ ಮಾಡೋದಕ್ಕಿಂತ ಒಂದು ಬ್ಲ್ಯಾಕ್ ಕಲರ್ ಫ್ರೇಮ್ ಬರುತ್ತೆ, ಅದನ್ನ ಹಾಕ್ಸೋಣ ಅಂತ ಅನ್ಕೊಂಡಿದ್ದೀನಿ. ಆದರೆ ಇವಾಗ ಪ್ರಾಬ್ಲಮ್ ಏನಂದರೆ 250 ರುಪೀಸನ್ನು ಕೊಡ್ಬೋದು, ಆದರೆ ನನ್ನ ಪೇಮೆಂಟ್ ಮಾಡುವಂಥ ಫೋನ್ ತಂದಿಲ್ಲ, ಮನೆ ಬಿಟ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಆಮೇಲೆ ಮತ್ತೆ ಇನ್ನೊಂದ್ಸತಿ ಬಂದ್ಬಿಟ್ಟು ಹಾಕ್ಸ್ಕೊಂಡು ಹೋಗ್ಬೇಕು. ಗಾಯ್ಸ್, ಅಲ್ಲಿ ನೋಡಿ ಹೊಸ ಗಾಡಿ ಒಂದು 5 ಬಂದಿದೆ. ಓಹ್,
ಒಂದು ಹೆಲ್ಮೆಟ್ ನಿಮ್ದು ತಗೋ ಒಂದು ಮೇಲೆ.
ಒಂದೇನಾ?
ಹಾ.
ಓಕೆ, ಎರಡು ನನಗೆ ಅನ್ಕೊಂಬಿಟ್ಟಿದ್ದೆ.
ಇಲ್ಲ, ಇನ್ನೊಂದು ಕಸ್ಟಮರ್ಗೆ.
ಹಾಂ, ಓಕೆ ಓಕೆ, ಬಾಯ್ ಬಾಯ್. ಗಾಡಿ ಮೇಲೆ ನೋಡಿ ಗಾಯ್ಸ್, ಎಷ್ಟು ಬೇಗ ಧೂಳಾಗೋಯ್ತು. ಏನು ಧೂಳು ಅನ್ನೋದು ಇಷ್ಟು ಬೇಗ ಬಂದ್ಬಿಡುತ್ತೋ ಅಂತ ಇವಾಗ ಅನಿಸ್ತೈತೆ. ಹಾಗೆ ಅಲ್ಲಿರೋ ಗಾಡೀಲಿ ಒಂದು ನಾನು ತಗೊಂಡಿರೋ ಗಾಡಿನೇ ಬಂದೈತೆ. ಸೊ ಹೇಳೋಕ್ಕಾಗಲ್ಲ, ಇದು ಒಂಥರ ಡಿಮ್ಯಾಂಡಲ್ಲಿ ಇದ್ದಂಗೆ ಐತೆ. ಸೊ ಇವಾಗ ಮನೆಗೆ ಹೋಗಿ ಈ ಹೆಲ್ಮೆಟ್ ಬಾಕ್ಸಲ್ಲಿ ಯಾವ ಥರದ ಹೆಲ್ಮೆಟ್ ಕೊಟ್ಟವ್ರೆ ಅನ್ಬಾಕ್ಸ್ ಮಾಡಿ ನೋಡಿ. ಓಕೆ, ಇವಾಗ ಫೋನ್ನ ಹಿಂಗಿಕ್ಕೋ ಮಮ್ಮಿ, ಹಿಂಗಿಕ್ಕೋ ಮಮ್ಮಿ. ಓಕೆ, ಹೆಲ್ಮೆಟ್ನ ಅನ್ಬಾಕ್ಸ್ ಮಾಡೋ ಟೈಮ್. ಬರ್ತಾ ಇದ್ದೀರಮ್ಮ. ಹೆಂಗ ಇದ್ರ ಮೇಲೆ ಹಾಕ್ಬಿಟ್ಟು ಮುಚ್ಬಿಟ್ಟು. ಹಾಂ, ಓಕೆ, ಹಾಫ್ ಹೆಲ್ಮೆಟಾ? ಈ ಹೆಲ್ಮೆಟ್ಗೊಂದು ಗೈಡ್ ಕೊಟ್ಟವ್ರಪ್ಪ, ಗಾಡಿ ಕೊಟ್ಟಿಲ್ಲ.
ಓಕೆ ಓಕೆ ಅಮ್ಮಿ, ಏನನ್ನಿಸ್ತಾ ಇದೆ?
ಆ ಥರ ಹೆಲ್ಮೆಟ್ ತೊಗೊಬೇಕಾಗಿತ್ತು.
900 ಗ್ರಾಮ್ ಇದೆ, 900ಕ್ಕೆ.
ಅದಲ್ಲ, ಫುಲ್ ಬರುತ್ತಲ್ಲ ಹಿಂದೆಗಡೆ ಪ್ಲಗ್ ಹಾಕೋಕ್ಕೆ, ಇದಾಗಲ್ಲ ಅದು.
ಓಕೆ, ಸಿಂಪಲ್ ಹ್ಯಾಂಡಿ ಆಗದೆ ಹಾಫ್ ಹೆಲ್ಮೆಟು. ನಿಂಗೆ ಯೂಸ್ ಆಗುತ್ತೆ ನೋಡ, ನೀನು ಹಾಕೋಣಕ್ಕೆ ಇಲ್ಲ, ನಾನೇ ಬಳಸ್ಕೊಂತೀನಿ.
ಹ್ಞೂ ಹ್ಞೂ ಕಟ್ ಮಾಡಲಾ?
ದೂರದಿಂದ ನೋಡಿದಾಗ ಕಾಣಿಸಿರಲ್ಲ. ಸೊ ಹೆಲ್ಮೆಟ್ಟು ಈ ಥರ ಇದೆ. ಇದೊಂದು ಹಾಫ್ ಹೆಲ್ಮೆಟ್ಟು, ಈ ಥರದೊಂದು ಗ್ಲಾಸು, ಇದು ಸ್ವಲ್ಪ ಟೈಟಾಗಿದೆ. ಈ ಕಡೆ TVS logo. ಇಲ್ಲೂ ಕೂಡ ಬ್ರ್ಯಾಂಡಿಂಗ್ ಮಾಡ್ತಾರೆ. ಬ್ರ್ಯಾಂಡಿಂಗ್ ಮಾಡಿದ್ರೆ ಫ್ರೀಯಾಗಿ ಕೊಡ್ಬೇಕು ತಾನೆ, ಅದಕ್ಕೆ ಕೊಟ್ಟವ್ರಿನ. ಚಾಕುನೇ ತಂದಿದ್ದೀನಿ.
ಚಾಕುಲ್ ಕಂಪ್ಲೀಟ್.
ಗೈಸ್, ಇವಾಗ ನಮ್ಮ ಮಮ್ಮಿ ಈ ದಾರನ ಬಳಸಿ ಆ ಗಿಡನ ಕಟ್ಟೋಕ್ಕೆ ಏನೋ ಒಂದು ಟೆಕ್ನಿಕ್ಸ್ ಮಾಡ್ತಾ ಇದ್ದಾರೆ, ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನೋಡು, ಗ್ಯಾಪಲ್ಲೇ ನಮ್ಮ ಎಂಟರ್ಟೈನ್ ಮಾಡೋಕ್ಕೆ ಅಂತ ಇವಳು ಬಂದ್ಲು. ಪರವಾಗಿಲ್ಲ, thank you Jimmy. ನಡಿ ನಡಿ ಆ ಕಡೆ, ನಡಿ ಆ ಕಡೆ, ನಡಿ ಆ ಕಡೆ, ಎಗ್ಗಡ್ತೀಯ ನೀನು. ನಡಿ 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 ನಡಿ, ಹಂಗೆ ಒಂದು ಸ್ಟೆಪ್ ಹಿಂದಕ್ಕೆ ಹೋಗು ಜಿಮ್ಮಿ. ನಡಿ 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 ನಡಿ, ಬತ್ತಿ ನಡಿ ಆಮೇಲೆ. ಸೊ ಇವಾಗ ಈ ದಾರ ಬಳಸಿ ಈ ಕಡೆ ಒಂದು ನಾಟು ಮತ್ತು ಈ ಕಡೆ ಒಂದು ನಾಟ್ ಹಾಕಿದ್ದೀವಿ. ಬೆಳಕು ಕಾಣಿಸ್ತಾ ಇರಲ್ಲ. ಹಾಂ, ಸೊ ಇನ್ನೂ ದೊಡ್ಡದಾಗಿ ಬೆಳೀತಾ ಇರಲಿ ಇದು.
ಬಚ್ಚಲೆ ಬಚ್ಚಲೆ ಏನದು ಬಚ್ಚಲೆ ಸೊಪ್ಪು,
ಏನೇನೋ ಹೇಳ್ತಾ ಇದೆಯಲ್ಲಮ್ಮ.
ಬಚ್ಚಲೆ ಸೊಪ್ಪು, ಬಚ್ಚಲೆ ಸೊಪ್ಪು ಅಂತಾರೆ. ಇದರಲ್ಲಿ ಎರಡು ಥರ ಬರುತ್ತೆ. ಇದು ಕೆಂಪುದ ಕಡ್ಡಿ, ಇನ್ನೊಂದರಲ್ಲಿ ಕೇರ್ಪಣ ಮಲೆ ಹಂಗೆ ಬಜಾರಲ್ಲಿ ಮಾಡ್ತಾರೆ ನೋಡು, ಕಟ್ ಮಾಡಿ ಕಟ್ ಮಾಡಿ ಗ್ರೀನ್ ಕಲರ್.
ಹಾಂ ಹಾಂ, ಬಚ್ಚಲೆ ಸೊಪ್ಪು. ಓಕೆ, ನಿಮ್ಗೇನಾದ್ರೂ ಇದ್ರ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್.
ಒಬ್ಬೊಬ್ರು ಒಂದೊಂದು ಥರ ಕರೀತಾರೆ.
ನಮ್ಮಮ್ಮ ಗೈಸ್ ಕೆಲವೊಂದು ಐಟಮ್ನ ಎಲ್ಲೆಲ್ಲೋ ಎತ್ತಿಕ್ಬಿಡ್ತಾರೆ. ಅಂದರೆ ಅವ್ರಿಗೆ ಗೊತ್ತಾಗಿರೋಂಥದ್ದು ಸೇಫ್ಟಿ ಜಾಗಕ್ಕೆ ಎತ್ತಿಕ್ಕಿರ್ತಾರೆ, ಅದು ನಮಗೆ ಗೊತ್ತಿರಲ್ಲ. ಅದು ಎಲ್ಲಿ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತಲ್ವಾ. ಕೆಲವು ಟೈಮಲ್ಲಿ ಅಂದರೆ ಇಂಥ ಟೈಮಲ್ಲಿ ಬೇಕಾಗಿರುತ್ತೆ ಐಟಮ್ ಎತ್ಕೊಂಡು ಬಾ ಅಂತ ಅಷ್ಟೇ ಹೇಳ್ತಾರೆ. ಎಲ್ಲಿದೆ, ಯಾವ ಕಡೆ ಇದೆ ಅಂತ ಎಲ್ಲ ಹೇಳಲ್ಲ. ನಾನು ಯಾರು ಎಲ್ಲಿಕ್ಕಿದ್ಯಾ ಅಂತ ಕೇಳಿದ್ರೆ ಮನೇಲಿ ತಾನೇ ಬಿದ್ದಿರ್ತೀಯ, ಯಾರ್ದು ಮನೆ ಹುಡ್ಕಕ್ಕೆ ಗೊತ್ತಿಲ್ವಾ, ಒಂದು ಐಟಮ್ ಎಲ್ಲಿಕ್ಕಿರ್ತಾರೆ ಅಂತ ಗೊತ್ತಿಲ್ಲ ಅಂತ ಸ್ಟಾರ್ಟ್ ಮಾಡುತ್ತೆ. ನಿಮ್ಮ ಮನೇಲೂ ಇದೇ ಕಂಡೀಷನ್ ಇರ್ಬೋದು ಅಂತ ಅನ್ಸುತ್ತೆ, because it's a mom's normal nature. Guys, ಇವಾಗ ನಾನು ಎಲ್ಗೋಟೀನಿ ಅಂದರೆ ಒಬ್ಬರು ನನ್ನನ್ನು ಮೀಟ್ ಆಗಬೇಕು ಅಂತ ನಿನ್ನೆ ಮೊನ್ನೆಯಿಂದ ಮೆಸೇಜ್ ಹಾಕಿದ್ರು. ಅವ್ರನ್ನ ಮೀಟ್ ಆಗೋಕ್ಕಂತೂ ಆಗಿರಲಿಲ್ಲ. ಅದಕ್ಕೆ ಇವತ್ತು ಅವ್ರನ್ನ ಮೀಟ್ ಹಾಕಿ ಅಂತ ಹೊರಟಿ. ಯಾವ ಕಡೆ ಏನು ಎತ್ತ ಅಂತೆಲ್ಲ ಕ್ಲಾರಿಟಿ ಇಲ್ಲ, ಹೋಗ್ತಾ ಕಾಂಟ್ಯಾಕ್ಟ್ ಮಾಡಿ ಅಪ್ರೋಚ್ ಆಗೋದು. ಸೊ ಅವ್ರನ್ನ ನಾನಿರೋ ಈ ಜಾಗಕ್ಕೆ ಬರೋಕ್ಕೆ ಹೇಳಿದ್ದೀನಿ. ನಾನು ಇವಾಗ TC ಪಾಳ್ಯದಲ್ಲಿದ್ದೀನಿ. TC ಪಾಳ್ಯದಲ್ಲಿ ಇಂದಿರಾ ಕ್ಯಾಂಟೀನ್ ಆ ಕಡೆ ಇದೆ, ಫೇಸ್ಬುಕ್ಕು ಪಿಜ್ಜಾ ಹಟ್ ಈ ಕಡೆ ಇದೆ. ಇಲ್ಲೇ ನನ್ನ ಗಾಡಿ ಇದೆ, ಇಲ್ಲಿಗೆ ಬರೋಕ್ಕೆ ಹೇಳಿ, ಬಂದಮೇಲೆ ಮೀಟ್ ಆಗೋಣ. ಮತ್ತು ಈ ಕಡೆ ಗಿರ್ಮಿಟ್ ಮಾಡ್ತಾರೆ, ಅದನ್ನೊಂದು ತಗೊಳ್ಳೋಣ. ಗಿರ್ಮಿಟ್ ಒಂದಣ್ಣ, ಒಂದು ಪ್ಲೇಟು 25 ಅಲ್ವಾ? 30. ಹಾಂ, ಕೊಡಿ ಕೊಡಿ, ಹಂಗೆ ಕೊಡಿ, ಹಂಗೆ ಕೊಡಿ, ಹಂಗೆ ಕೊಡಿ. ಪೇಮೆಂಟ್ ಆಗಿದೆ. ಸೊ ಇದು ಬಂದು ಕಡಲೆಪುರಿ ಅಕ್ಕಿ ಅಲ್ಲ, ಮಂಡಕ್ಕಿ. ಹಾಗೆ ಅವ್ರನ್ನ ಇಂದಿರಾ ಕ್ಯಾಂಟೀನಿಗೆ ಬರೋಕ್ಕೆ ಹೇಳಿದ್ದೆ, ಅಲ್ಲೇ ಕೂರೋಣ ಅಂದರೆ ಗೇಟ್ ಹಾಕ್ಬಿಟ್ಟವ್ರು. ಬೈಕ್ ಮೇಲೆ ಕೂತ್ಕೋಬೇಕು. ಸೊ ಗೈಸ್, ಇವರೇ ಆ ಮೆಂಬರು, ಇವ್ರ ಹೆಸರು ವಿಶ್ವಾಸ್ ಅಂತ. ತಗೊಳ್ಳಿ.
Thank you. ಎಷ್ಟು ಅಂಕಲ್?
ಹ್ಞೂ, ಆಗೋಯ್ತು, ಆಲ್ರೆಡಿ ಪೇಮೆಂಟ್ ಆಗಿದೆ. ತಗೊಂಡಾಗೆ ಪೇಮೆಂಟ್ ಮಾಡ್ಬಿಟ್ಟೆ. ಬನ್ನಿ ಬ್ರೋ. ಓ, ಆ ಕಡೆ ಒಂದು ಅಪ್ಪು ಅವ್ರ ಫೋಟೋ ಹಾಕವ್ರೆ.
ಹ್ಞೂ
ಮಿರ್ಚಿ ಬಜ್ಜಿ.
ತಿಂತೀಯಾ? ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದ ಎರಡು
ಇಲ್ಲ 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 ಇಲ್ಲ, ನಾನು ತಿನ್ನೋಕ್ಕಾಗಲ್ಲ, ಮನೆಗೆ ಹೋಗ್ಬೇಕು, ಸಾಕು ಬಾರ.
ತಗೊಂಡೋಗ ಮೊಮ್ಮೆಗೆ. 20 ರೂಪಾಯಿ ಕೊಡಿ.
ಅಲ್ಲ, ಕಡಲೆಬೇಳೆ ತಂದು ಟ್ಯಾಕ್ಸಿ ಮಾಡೋದು.
ಅದು ಚೆನ್ನಾಗೇನೋ ಇರುತ್ತೆ, ತಿಂದರೆ ನೀರು ಕುಡ್ದಿಲ್ಲ ಅಂದರೆ ಸರೋಗಲ್ಲ, ಖಾರ ಹೆವಿ ಇರುತ್ತೆ.
ಅದು ಏನೂ ಆಗಲ್ಲ, ಅವೆಲ್ಲ ಚೆನ್ನಾಗೇ ಇರ್ತವೆ. ಅದರಲ್ಲಿ ಸ್ವಲ್ಪ ಖಾರ ಹಾಕ್ಕೊಂಡು ತಿನ್ಕ. 30 ರೂಪಾಯಿ ಕೊಡ್ಲಿ.
30.
ಹಾಂ, ಖಾರ ಹಾಕ್ಕೊಂಡು ತಿಂದರೆ ಸಾಕಾಗಿರ್ತದೆ.
ಇಲ್ಲ ಇಲ್ಲ, ಇದೇ ಖಾರ ಇರುತ್ತೆ.
ಅದೇ ಜಾಸ್ತಿ ಖಾರ ಇರುತ್ತೆ.
ನಾವು ಅದರಲ್ಲಿ ಇನ್ನೂ ಖಾರ ಹಾಕ್ಕೊಂಡು ತಿಂತೀವಿ ಅಂಕಲ್.
<laughs> ನೀವು ಅನುಭವಸ್ಥರು.
ಖಾರ ಚಟ್ನಿ ಬರುತ್ತಲ್ಲ ಅದು.
ಹ್ಞೂ,
ಎಷ್ಟು?
ಇನ್ನೊಂದೇನು ಗೊತ್ತಾ?
ತಗೊಳ್ಳಿ ನೀವು ಒಂದು.
ಏ ಬೇಡಪ್ಪ.
ಏ ತಪ್ಪ ಒಂದು ತಗೊಳ್ಳಿ.
ಇನ್ನೊಂದೇನು ಗೊತ್ತಾ?
ಹಾಂ,
TV9ನಲ್ಲಿ ಫ್ರೀಲಾನ್ಸರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ಹೌದಾ?
ಹಾಂ ಹಾಂ, 18,000 ಕೊಡ್ತಾರೆ ತಿಂಗಳಿಗೆ.
ಇವಾಗ TV9 ಅಲ್ಲ?
ಹಾಂ, ಈ TV ನಂದು ಲ್ಯಾಪ್ಟಾಪ್ ನಿನ್ಗೆ ಯಾವ ಥರ ನೋಡಿಸ್ತೀನಿ ತಗೋ.
ಹಾಂ,
ಈ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾರೆ ನೋಡು, ನಾನು ಪರ್ಮಿಷನ್ ಇಲ್ಲಂಗೆ ಯಾವ ಅಪ್ಲೋಡ್ ಮಾಡೋಂಗಿಲ್ಲ.
ಹ್ಞೂ, ಯಾರು TV9 ಅವರ?
ನನಗೆ 18 ಜನ ಟೀಮ್ ಇದ್ದಾರೆ, ಎಲ್ಲ 30 ವರ್ಷ 35 ವರ್ಷ ಇದ್ದಾರೆ, ಎಲ್ಲ ಉತ್ತರ ಕರ್ನಾಟಕ.
ಹಾಂ, ಓಕೆ. ಇವಾಗ TV9 ಅವರು ನಿಮ್ಮ ಪರ್ಮಿಷನಿಂದ ಅಪ್ಲೋಡ್ ಮಾಡೋಂಗಿಲ್ವಾ?
ಅಪ್ಲೋಡ್ ಮಾಡೋಂಗಿಲ್ಲ ಯೂಟ್ಯೂಬಲ್ಲಿ ಯಾವುದರಲ್ಲಿ.
ಹೌದಾ?
ಏ ವಿಡಿಯೋದಲ್ಲೆಲ್ಲ ನೋಡಿಸ್ಬೇಡ.
ಸ್ಟುಡಿಯೋನಾ?
ಹಾಂ, ಯೋಗ ಸ್ಟುಡಿಯೋ ಇಷ್ಟು ಸಬ್ಜೆಕ್ಟ್ಸ್ ಟೀಚ್ ಮಾಡ್ತಾರೆ, ಇದೆಲ್ಲ ಇರುತ್ತೆ.
ಓಕೆ,
ಇವರು ಯೋಗ ಹೇಳ್ಕೊಡೋರು ನಮ್ಮ ಮಾಸ್ಟ್ರು.
ಇವರು ಓಕೆ.
ಹಾಂ, ಇದು ಇಷ್ಟೆಲ್ಲ ಸಬ್ಜೆಕ್ಟ್ಸ್ ಹೇಳ್ಕೊಡ್ತೀವಿ. ಸರ್ಟಿಫೈಡ್ ಆಗಿರೋದು ಸ್ಟುಡಿಯೋ ಇದು. ಫಾರಿನ್ ಕಂಟ್ರೀಸ್ ಎಲ್ಲ ಬರ್ತಾರೆ. 43 ಕಂಟ್ರೀಸ್ ಟೈಅಪ್ ಆಗಿದ್ದೀವಿ ಈ ಇದಕ್ಕೆ.
ಈ ಒಂದು ಯೋಗ
ಇದು ಯೋಗ ಮಾತ್ರ ಇಲ್ಲ, ಆಕ್ಯುಪ್ರೆಷರ್ ಇದೆ, ಕಲರ್ ಥೆರಪಿ ಇದೆ. ಇಷ್ಟು ಸಬ್ಜೆಕ್ಟ್ ಎಷ್ಟಿದಾವೋ ಅಷ್ಟು ಸಬ್ಜೆಕ್ಟ್ಸ್ ಇದ್ದಾವೆ.
inner power yoga natural healing centre. ಹಾಂ, okay okay okay.
Yoga University of America tie up ಆಗಿದ್ದೀವಿ. ಸೊ ಆ ಒಂದು ಕಾರಣಕ್ಕೆ ಇದರಲ್ಲಿ ಇನ್ಕಮ್ ಚೆನ್ನಾಗೈತೆ.
<laughs>
ಹೆಂಗೆ ಅಂತಂದರೆ ಒಬ್ಬೊಬ್ಬ ಕ್ಲೈಂಟ್ಸು $1,000 $2,000 ಪೇ ಮಾಡ್ತಾರೆ ಒಂದೊಂದು ಟ್ರೀಟ್ಮೆಂಟ್ಗೆ.
ವಾ,
ನಿನ್ನ ಇನ್ವೈಟ್ ಮಾಡ್ತೀನಿ. ನಮ್ಮದು ಇನ್ನು 2 ಮಂತ್ಸ್ ಆದ್ಮೇಲೆ ಗ್ಲೋಬಲ್ ಯೋಗ ಸಮೇತ ನಡೆಸಿದ್ವಿ.
ಓಕೆ.
1000 ಜನ ಬರ್ತಾರೆ, ಅದರಲ್ಲಿ 45 ಕಂಟ್ರೀಸಿಂದ ಬರ್ತಾರೆ.
ಜೂನ್ 21 ಅಲ್ವಾ? ಹಾಂ,
ನಿನ್ನನ್ನು ಇನ್ವೈಟ್ ಮಾಡ್ತೇನೆ, ನೀನು ಬರಬೇಕು. ಅದು ಒಬ್ಬರಿಗೆ ಎಂಟ್ರಿ ಫೀಸ್ 2,000 ತಗೊಂತಾರೆ.
ಓಕೆ.
ನಿನಗೆ ಫ್ರೀಲಾನ್ಸರ್ ಹಾಕ್ಸ್ಬಿಟ್ಟು ಫ್ರೀಯಾಗಿ ಎಂಟ್ರಿ ಫೀಸ್ ಹಾಕ್ಸ್ಕೊಡ್ತೀನಿ.
<laughs>
2 ದಿವಸ ಇರುತ್ತೆ.
ಹ್ಞೂ,
ಫಸ್ಟ್ ದಿವಸ ಬಾ, ನಮ್ಮ ಗುರೂಜಿ ಎಲ್ಲ ಫಾರಿನ್ ಕಂಟ್ರೆಲ್ಲ ಬರ್ತಾರೆ, ಅವ್ರನ್ನೆಲ್ಲರನ್ನ ಪರಿಚಯ ಮಾಡಿಕೊಡ್ತೀನಿ. ಅವ್ರಿಗೆ ಪ್ರೈಮ್ ಮಿನಿಸ್ಟರ್ವರೆಗೆ ಲಿಂಕು.
ವಾ,
ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಯಾರು ಗುರುವಿದಾರೋ ಅವರು ಬರ್ತಾರೆ.
ಹಾಂ,
ಹೌದು, ನಿನಗೆ ಸುಳ್ಳು ಅಂತಂದ್ರೆ ಅವರು ಬರ್ತಾರೆ.
ಏ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಹಾಂ,
ಅವರು ಬಂದು ಅವ್ರಿಗೆ ಏನೇನು ಗೊತ್ತೋ, ಅವ್ರಿಗೆ ಏನೇನು ಗೈಡ್ ಮಾಡಿದಾರೋ ಮೋಡಿ ಅವ್ರಿಗೆ ಅದೆಲ್ಲ ಸ್ಪೀಚ್ ಕೊಡ್ತಾರೆ. ಅವರೊಬ್ಬರಲ್ಲ, ಆಮೇಲೆ ಧರ್ಮಸ್ಥಳ ಅವರೇ ವೀರೇಂದ್ರ ಅವರು ಬರ್ತಾರೆ.
ವೀರೇಂದ್ರ ಹೆಗಡೆ ಅವರು. ಹಾಂ ಹಾಂ,
ಆಮೇಲೆ ಶಿವಶಂಕರ ಗುರೂಜಿ ಅಂತಿದ್ದಾರೆ ಕನಕಾಪುರ, ಅವರು ಬರ್ತಾರೆ. ಆಮೇಲೆ ಈಶಾ ಫೌಂಡೇಶನ್ ಸದ್ಗುರು ಅವರು ಬರ್ತಾರೆ.
ವಾ, ದೊಡ್ಡದಾಗೆ ಆಗ್ತೈತೆ.
ತುಂಬ ದೊಡ್ಡ ದೊಡ್ಡ ಜನ ಎಲ್ಲ ಬರ್ತಾರೆ. ಸುಮಾರು ಒಂದು 5 ಕೋಟಿ ರೂಪಾಯಿ ಖರ್ಚಾಗುತ್ತೆ ಇದಕ್ಕೆ ಮಾಡೋಕ್ಕೆ. 10,000 ಜನ 45 ಕಂಟ್ರಿಲಿದ್ದ ಎಲ್ಲ ಅವ್ರ ಸ್ವಂತ ದುಡ್ಡು ಇಟ್ಕೊಂಡೇ ಬರ್ತಾರೆ ಟಿಕೆಟ್ಗಳು. ಅಷ್ಟು ಚೆನ್ನಾಗಿ ಮಾಡ್ತೀವಿ. ಬರ್ಬೇಕಾದ್ರೆ ನಾನು ನಿನಗೆ ಬುಕ್ ಮಾಡಿಸ್ಕೊಡ್ತೇನೆ ಒಂದು ಸ್ಲಾಟು. ಏನು ಬಂದು ಒಂದು ಹಾಫ್ ಆನ್ ಅವರ್ ಎಲ್ಲ ಶೋಗಳು ಇರ್ತವೆ, ಎಲ್ಲ VIP ಊಟ ಇರುತ್ತೆ, VIP seats ಇರ್ತವೆ, ಎಲ್ಲ ನಾನು ಅರೇಂಜ್ ಮಾಡಿರ್ತೀನಿ. ಆರಾಮಾಗಿ ಸುತ್ತಾಡ್ಕೊಂಡು ಆರಾಮಾಗಿ ಬರೋದು.
ಎಡ್ಗೆ ಎಡ್ಗೆ. ಓಕೆ, ಸಿಗೋಣ. ಬಾಯ್ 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 ಬಾಯ್.
ನಾನು ಮಂತ್ರಾಲಯದ ಪ್ರಸಾದ ತಂದಿಕ್ಕಿರ್ತೇನೆ ನಿನ್ಗಂತಾನೆ, ಸ್ಪೆಷಲ್ ಆಗಿ ತರಿಸ್ತೀನಿ.
ಹಾಂ ಹಾಂ, ನಾನು ತಿರುಪತಿಗೆ ಹೋಗ್ತಾ ಇದ್ದೀನಿ.
ಈಗ 27ಗೇನೆ ಕೊಡ್ತೀನಿ.
ಓಕೆ, ನಾನು ತಿರುಪತಿಗೆ ಹೋಗ್ತಾ ಇದ್ದೀನಿ. ಅಲ್ಲ, ಪ್ರಸಾದ.
ಅಲ್ಲಿ ಅಲ್ಲಿ ಯಾರು ಪ್ರಸಾದನಾ ನೀನು ಕೊಡ್ತೀಯಾ? ಇನ್ನ ಇದೆ ನನ್ನ ಮನೇಲಿ ಪ್ರಸಾದ, ಖಂಡಿತ ತಗೊಂಬ. ನಾನು ನಿನಗೆ ರಾಘವೇಂದ್ರ ಸ್ವಾಮಿ ಕೊಡ್ತೀನಿ, ನನಗೆ ತಿರುಪತಿ ಕೊಡು.
ಓಕೆ, ಬಾಯ್.
ಏನಾದ್ರೂ ಇದ್ರೆ ಖಂಡಿತ ಕಾಲ್ ಮಾಡು.
ಹಾಂ ಸರಿ,
ಎಂಥ ದರ್ಶನ ಯಾವುದೇ ಆಗಲಿ. ಹಾಂ.
Okay bro. So ಅವ್ರು ಆ ಕಡೆಯಿಂದ ಹಂಗೆ ಹೋದ್ರು, ನಾನು ಈ ಕಡೆಯಿಂದ ಮನೆಗೆ ಹೋಗ್ಬೇಕು. ಮನೇಲಿ ಅಮ್ಮ ಎಲ್ಲ ವೆಯ್ಟ್ ಮಾಡ್ತವ್ರಪ್ಪ. ಗೈಸ್, ಇವಾಗ ಒಬ್ರು ಮನೆಗೆ ಫಂಕ್ಷನ್ಗೆ ಹೋಗ್ಬೇಕಾಗಿತ್ತು. ಆಮೇಲೆ ಒಂದು ಚಿಕ್ಕ ಪಾಪು ಇದೆ, ಆ ಚಿಕ್ಕ ಪಾಪುಗೆ ಏನಾದರೂ ಪ್ರೆಸೆಂಟ್ ಕೊಡ್ಬೇಕಲ್ಲ, ಅದಕ್ಕೆ ಮಾರ್ಕೆಟ್ ಹತ್ರ ಇದೊಂದು ಅಂಗಡಿ ಇದೆ, ಗಾರ್ಮೆಂಟ್ಸ್ ಅಂತ. ಈ ಕಡೆ ಬಂದಿದ್ದೀವಿ. ಅಮ್ಮ ಒಳಗಡೆ ಇರ್ತಾರೆ, ನೋಡೋಣ ಎಲ್ಲಿದ್ದಾರೆ ಅಂತ. ಈ ಎಷ್ಟು ಬಟ್ಟೆಗಳು ಇವಾಗ ನೋಡಿ ಗೈಸ್. ಇವಾಗ ಮಮ್ಮಿ ನೆನಪು ಹುಡ್ಕೋದು ನಾನು. ಎಲ್ಲಿದ್ದಾರೆ? ಸರಿ ಬಿಡು, ಮಾಡೋಣ. ನೋಡಿ, ಹುಡುಗರಿಗೆ ಬಾಯ್ಸ್ ಅಡ್ಡ ಎಲ್ಲ ಇದೆ, ಹುಡುಗಿರಾದ್ರೆ ಯಾವುದು ಅಂಗಡಿ ಇಲ್ಲ ಅಂದ್ಬಿಟ್ಟು ಈ ಥರದ್ದೊಂದು ಕಾಂಪ್ಲೆಕ್ಸ್ ಮಾಡ್ಬಿಟ್ಟಿದ್ದಾರೆ. ನಮ್ಮ ಮಮ್ಮಿಗೆ ಸ್ವಲ್ಪ ನಾಚಿಕೆ ಜಾಸ್ತಿ ಈ ಥರ ಎಲ್ಲ ಪಬ್ಲಿಕ್ ಪ್ಲೇಸಲ್ಲಿ ವೀಡಿಯೋ ಮಾಡಿದ್ರೆ, ಅದಕ್ಕೆ. ಮಮ್ಮಿ ಆಯ್ತಾ? ಏನೋ ನೋಡ್ತಾನೇ ಇದ್ದಾರೆ. ಸೊ ಇದು ಬಂದು ಆ ಮೂಲೆಯಿಂದ ಈ ಮೂಲೆವರೆಗೂ ಐತೆ. Only women's.
Same ಹಂಗೇನಾ?
Guys, ಬರೀ ಹೆಣ್ಮಕ್ಳಿಗೆ ಅನ್ಕೊಂಡಿದ್ದೆ, ಈ ಕಡೆ ಹುಡುಗರಿಗೂ ಇದೆ. ಆದರೆ ಚಿಕ್ಕ ಹುಡುಗರ ಜೊತೆ ದೊಡ್ಡ ಹುಡುಗರಿಗೂ ಇದೆ. ಆದರೆ ಅಷ್ಟೊಂದು ಕಲೆಕ್ಷನ್ಸ್ ಇಲ್ಲ. ಮೋಸ್ಟ್ ಆಫ್ the collections ಇರೋದು ಗರ್ಲ್ಸ್ ಕಲೆಕ್ಷನ್ಸ್ ಆಚೆ, ಆದರೆ ಹುಡುಗಿರಿಗೆ ಅಂತ. ಏನಾನ ಹೇಳ್ತೀನಿ, ನಮ್ದೆಲ್ಲ ಜಸ್ಟ್ ಒಂದೇ ಒಂದು ಹುಕ್ಕು ನಮ್ಮ ಮೆಟೀರಿಯಲ್ಗೆ. ಆದರೆ ಚಿಕ್ಕ ಮಕ್ಳು ನೋಡಬೇಕು, ಈ ಥರ ಇದೆ, ಒಂಥರ ಚಿಕ್ಕ ಬಾಡಿ ಥರನೇ ಐತೆ ಇದು. ಓಕೆ, ಪರ್ಚೇಸ್ ಆಯಿತು. ಇವಾಗ ಹೋಗ್ಬೇಕಪ್ಪ ಊಟ ತಿನ್ನೋಕ್ಕೆ. I mean ಊಟ ತಿನ್ನೋಕ್ಕೆ. ಗೈಸ್, ಇದು ನಾವಿರುವ ಬಾಡಿಗೆ ಮನೆ. ಈ ಬಾಡಿಗೆ ಮನೆ ಓನರ್ ಅವರ ಗಾಡಿ, ಇವ್ರದ್ದು TVS. ಇದು ಸ್ಟಾರ್ ಸಿಟಿ 110, ಮತ್ತು ನಂದು ಸ್ಟಾರ್ ಸಿಟಿ ಪ್ಲಸ್.
ಇದ್ರಲ್ಲಿ ಕಿಕ್ಕರ್ ನೋಡಿ, ಕಿಕ್ ಹೊಡೆದು ಹೊಡೆದು ರಬ್ಬರ್ ಈಚೆ ಬಂದ್ಬಿಟ್ಟೈತೆ. ಇದ್ರಲ್ಲಿ ಪ್ರಾಬ್ಲಮ್ ಏನು ಗೊತ್ತಾ, ಆ ಸತಿ ಕಿಕ್ ಹೊಡಿತೀನಿ, ನಿನ್ನ ಕಿಕ್ ಏನಾದ್ರು ನಾರ್ಮಲಾಗಿ ಒಂದು ಕಿಕ್ಕಲ್ಲಿ ಸ್ಟಾರ್ಟ್ ಆಗಬೇಕು. ಹೊಸ ಗಾಡಿ ಇನ್ನೊಂದು 10 ಸತಿ ಕಿಕ್ ಹೊಡೆದ್ರೆ ಒಂದು ಸತಿ ಸ್ಟಾರ್ಟ್ ಆಗುತ್ತೆ. ಇನ್ನೂ ಕೆಲವು ಕೇಸಲ್ಲಿ 10 ಸತಿ ಕಿಕ್ ಹೊಡೆದ್ರೆ ಸ್ಟಾರ್ಟ್ ಆಗಲ್ಲ, 20 ಸತಿ 20 ಸತಿ ಕಿಕ್ ಹೊಡೆದ್ರೆ ಒಂದು ಸತಿ ಸ್ಟಾರ್ಟ್ ಆಗುತ್ತೆ. ಈ ಥರ ಎಲ್ಲ ಇರ್ತವೆ ಕಂಡೀಷನ್. ಇದ್ರ ಬಗ್ಗೆ ಕೇಳಬೇಕಾಗಿತ್ತು ಶೋರೂಮ್ ಹತ್ರ ಹೋದಾಗೆಲ್ಲ ಮರ್ತೋಗ್ಬಿಡ್ತೀನಿ. ಈ ಸತಿ ನಂಬರ್ ಪ್ಲೇಟ್ ಹಾಕಿ ಹೋಗ್ತೀನಲ್ಲ, ಅವಾಗ ಕೇಳ್ತೀನಿ. ಸೊ ಫಂಕ್ಷನ್ ಇರೋದು ಒಂದು ಮೇಲ್ಗಡೆ ಓನರ್ ಮನೆಯಲ್ಲಿ, ಏನು ಅಂತ ಒಳಗಡೆ ಹೋಗ್ತಾ ಹೊರಡ್ತೀನಿ. ಅಂದರೆ ಈ ಕಡೆ ಮಗು ಬಂದು ಇಷ್ಟು ದಿನಗಳಾಗೈತೆ, ಒಂದು ಸತಿ ಕೂಡ ನೋಡೋಕ್ಕೋಗಿಲ್ಲ. The princess has arrived.
ಅವಳೆಳೆ ಮಗುನ, ಇವಳೆಳೆ ಮಗುನ, ಬೆಳಗ್ಗೆದ್ದ ವಾರ ಬೇರೆ ಮಾಡಿದೀರಾ. ಅದೆಲ್ಲ ಏನ್ ಮಾಡ್ಬೇಡ.
Bye. <laughs> Okay guys, you ನಿನ್ನೆ ಒಂದು ಮ್ಯಾಟ್ರ್ ಹೇಳಬೇಕಾಗಿತ್ತಲ್ಲ ವರ್ಷಿತಾ.
ನನಗೇನಾದ್ರು ಈ ಟಾಪ್ ಹಾಕೊಂಡಿದ್ರೆ ನೀವೆಲ್ಲ ಬೈತಿದ್ರೆ ಬೈತಿರ್ಲಿಲ್ಲ.
ಓಕೆ, ವರ್ಷಿತಾ ಇವತ್ತು ರಷ್ಯಾಗೆ ಅಂತ ಹೋಗ್ತಾ ಇದ್ದಾಳೆ guys, because of her abroad studies. So today ಇವತ್ತೇ ಟೇಕ್ ಆಫ್ ಇರೋದು. ಅದನ್ನೇ ನೆನ್ನೆ ಹೇಳೋಣ ಅಂದ್ಕೊಂಡೆ, but then she rejected to explain. Okay Varshi, all the best, ಹುಷಾರಾಗೋಗು ಆಯಿತಾ. ಒಂದು ಫ್ಯಾಮ್ಲಿಗೆ ಎಲ್ಲ ಮೀಟಪ್ ಮಾಡ್ಕೊತಾ ಇದೀವಿ ಕೊನೆಯದಾಗ ಒಂದು ಮೀಟ್ ಹಾಕಿ ಮಾತಾಡ್ಸೋಕ್ಕೆ. ಆದರೆ ಈ ಮೀಟಪ್ ಎಲ್ಲ ಆನ್ಲೈನಲ್ಲೇ ನಡೀತಿದೆ. ಸ್ಯಾಡ್ಲಿ ಅವಳಿಗೆ ಟೈಮ್ ಆಗ್ತಿದೆ ಅಂತ ಹೊರಡ್ತಿದ್ದಾಳೆ.
ಹಾಯ್.
ಒಬ್ಬೊಬ್ಬರು ಎಕ್ಸಿಟ್ ಆಗ್ತಾ ಇದ್ದಾರೆ. ಅವಳು ಏರ್ಪೋರ್ಟಿಗೆ ರೀಚ್ ಆದಮೇಲೆ ಇನ್ನೊಂದು ಫೈನಲ್ ಕಾಲ್ ಬರುತ್ತೆ. ಆಗಲೇ ಹೋದ ವಿಡಿಯೋಲಿ ಹೇಳಿರ್ತೀನಿ, ಇದು ಟೆಂಟ್ ರೋಡ್ ಅಂತ. ಟೆಂಟ್ ರೋಡಲ್ಲಿ ಇಲ್ಲಿ ಗಣೇಶ ಕೊಂಡಿಸಿದ್ದಾರೆ ನೋಡ್ಬೋದು. ಇವತ್ತು ವಿಸರ್ಜನೆಗೆ ಅಂತ ತಗೊಂಡು ಹೋಗ್ತಾ ಇದ್ದಾರೆ. ಜೈಕಾರ, ಆಹಾಕಾರ, ಅನ್ನದಾನ ಎಲ್ಲ ಮಾಡಿದ್ದಾರೆ. ಇವಾಗ ಕರ್ಕೊಂಡು ಹೋಗ್ಬೇಕಾದ್ರೆ ಟೆಂಟ್ ಹೊಡ್ಕೊಂಡು ಹೋಗೋದಷ್ಟೇ. ಆದರೆ ನಮಗೆ ಟೈಮ್ ಆಗೈತೆ, ನಮ್ಮ ಮನೆಗೆ ಹೋಗ್ಬೇಕು. ಸೊ ನಾವೀಗ ಮನೆಗೆ ಬಂದಿದ್ದೀವಿ. ಅವಳು ಈ ಟೈಮ್ಗೆ ದೇವನಹಳ್ಳಿ ಏರ್ಪೋರ್ಟ್ ಹತ್ರ ಹೋಗ್ತಾ ಇರ್ತಾಳೆ. ಸೊ ನಾವು ನಮ್ಮ ಮನೆಗೆ ಬಂದು ಮಿಕ್ಕಿದ ಕೆಲಸ ನೋಡ್ಕೊಳ್ಬೇಕಷ್ಟೇ. ನಾಳೆ ಬೇರೆ ಎಲ್ಲ ಪ್ಲ್ಯಾನ್ಸ್ ಇದೆ, ನಾಳೆ ವಿಡಿಯೋಲಿ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಇಲ್ಲಿವರೆಗೂ ವಿಡಿಯೋ ನೋಡ್ತಾ ಇರೋದು ತುಂಬ thanks. ಇಷ್ಟ ಆದರೆ ಲೈಕು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ. ಆಯ್ತು, ಇನ್ನೊಂದು ಮ್ಯಾಟ್ರ್ ಏನು ಗೊತ್ತಾ, ನಾನು ಬೈಕ್ ತಗೊಂಡಾಗಿಂದ ಈ ದಿನದವರೆಗೂ ಸ್ಕೂಟಿ ಬಳಸ್ತಾನೆ ಇರಲಿಲ್ಲ. I mean, ಏ hi bro, ಏ thank you bro, thank you bro.
Hi, I watch your Instagram.
ನೀವಿಲ್ಲೇನ ಇರೋದು?
ಹೌದು ಬ್ರೋ, ಇಲ್ಲೇ ಮನೆ ಬ್ರೋ.
ಜಿಮ್ಗೆ ಹೋಗಿದ್ರಾ?
ಹೌದು ಬ್ರೋ.
ಈ ಸೈಡ್ ಜಿಮ್ ಇದೆಯಾ?
ಇಲ್ಲ ಇಲ್ಲ, ಇಲ್ಲಿದೆ ನಮ್ದು H fitness.
Okay okay okay,
ನಾವು ನೋಡ್ತಾ ಇರ್ತೀನಿ ಬ್ರೋ ನಿಮ್ದು ಜಾಸ್ತಿ.
thank you thank you. Same same, nice to meet you too. ಮತ್ತೆ ಈಗ ಮನೆ ಕಡೆ ಹೊಟ್ರಾ?
ಹೌದು ಬ್ರೋ, ಫ್ರೆಂಡ್ ಡ್ರಾಪ್ ಮಾಡ್ಬಿಟ್ಟು ಹೋಗ್ತಾ ಇದೀನಿ ಬ್ರೋ.
ಹಂಗ. ನಿಮ್ಮ ಹೆಸರು ಬ್ರೋ?
ಗಾಡ್ವಿನ್ ಅಂತ bro.
Godwin, GODWIN, Godwin.
Godwin WI.
ಏನು ಇವಾಗ ಇಲ್ಲಿ ಬ್ರೋ?
ಅದ ಕೆಲವು ಐಟಮ್ ತಗೋಬೇಕಾಗಿತ್ತು ಕಾರ್ ಕ್ಲೀನ್ ಮಾಡೋಕ್ಕೆ ಅಂತ, ಅದಕ್ಕೆ.
ಓಕೆ, ನೀವು ಇಲ್ಲೇನಾ? ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಮನೆ Because ವೀಡಿಯೋಲ್ಲಿ ಇರ್ತೀನಲ್ಲ, ಅಷ್ಟು ಗುರ್ತಿಡೋಕ್ಕಾಗಲ್ಲ.
ಈ ಸೈಡ್ ಇರೋದು.
ಒಂದಿನ ನಾನು ವರ್ಕ್ ಆದ್ಮೇಲೆ, as I'm a photographer actually, own production ಇದೆ.
okay.
ಸೊ ಒಂದಿನ ಇಲ್ಲಿ ಬಿದ್ದಳ್ಳಿಯಲ್ಲಿ ಕಾಣಿಸ್ತೀನಿ, ನೀವು ವ್ಲಾಗಿಂಗ್ ಮಾಡ್ತಿದ್ದೀರಾ
ಅದು ಮಾವನು ನೀವು ಹೋಗ್ತಾ ಇದ್ದೆ.
ಕಾಣಿಸ್ತು, ನಿಲ್ಸೋಕ್ಕಾಗಿಲ್ಲ. ನಾನು ಬೇರೆ ಈವೆಂಟ್ಗೆ ಹೋಗ್ತಾ ಇದೀನಿ. ಸರಿ ನೋಡೋಣ, ನೆಕ್ಸ್ಟ್ ಟೈಮ್ ಸಿಗೋಣ ಅಂತ.
Happens happens. Glad to meet you bro. ಮತ್ತೆ
ನೀವು ಹೇಳ್ಬೇಕು ಬ್ರೋ. ತುಂಬ ಖುಷಿ ಆಯ್ತು ಬ್ರೋ ನೋಡಿದ್ದಕ್ಕೆ.
ಸರಿ, ಸೇಮ್ ಪಿಂಚ್ ಸೇಮ್ ಪಿಂಚ್. ಸರಿ, ಸಿಗೋಣ.
ಸರಿ Bro.
Thank you for meeting.
Bro, ಏನೋ ಇದ್ರೆ ಹೇಳಿ ಬ್ರೋ.
ಹಾಂ, ಶೂರ್ ಬ್ರೋ.
ಫೋಟೋಗ್ರಫಿ, ವಿಡಿಯೋಗ್ರಫಿ ಎಲ್ಲ ಮಾಡ್ತೀನಿ ಬ್ರೋ.
ಓಕೆ,
ಟೋಟ್ಲಿ ಇದೆ ಒಂದು 7 ಇಯರ್ಸಿಂದ ಇದೆ.
nice bro. Okay, ನಿಮ್ಮ ನಂಬರ್ ಕೊಟ್ಟಿವಿ ಮ್ಯಾಮ್. ಎನಿವೇಸ್, ನಾನೇನು ಹೇಳೋಕೆ ಬಂದೆ ಅಂದರೆ, ನಾನು ಗಾಡಿ ಪರ್ಚೇಸ್ ಮಾಡ್ದಾಗಿಂದ ಇಲ್ಲಿವರೆಗೂ ಬೈಕ್ ಸ್ಕೂಟಿನ ಓಡಿಸ್ಲೇ ಇಲ್ಲ. ಅದಕ್ಕೆ ಇವಾಗ ಓಡಿಸ್ತಾ ಇರಬೇಕಾದ್ರೆ, ಓಕೆ, ಇವಾಗ ಸ್ಕೂಟಿ ಓಡಿಸ್ತಾ ಇರ್ಬೇಕಾದ್ರೆ ಫೀಲ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಹ್ಯಾಂಡಲ್ ಸ್ವಲ್ಪ ಹತ್ತಿರ ಇದ್ದಂಗಿದೆ. ಸ್ವಲ್ಪ ಅವಾಗ ಅವಾಗ ಗಾಡಿ ಚೇಂಜ್ ಮಾಡ್ತಾರೆ, ಒಳ್ಳೊಳ್ಳೆ ಫೀಲ್ ಸಿಗ್ತಾ ಇರುತ್ತೆ. ಬೇರೆ ಬೇರೆ ಹೊಸ ಹೊಸ ಗಾಡಿ ಫೀಲ್, ಹೊಸ ಹೊಸ ಗಾಡಿ ಓಡಿಸ್ದಂಗೆ ಅನಿಸ್ತಾ ಇರುತ್ತೆ.